ಹಾಯ್ ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ಇದು ಗೊಟ್ಟಿಗೆರೆಯಲ್ಲಿರುವ ಡಿಮಾರ್ಟ್. ಇಲ್ಲಿ ಡ್ರೆಸ್ಸಿಂಗ್ ಅಂದರೆ ಟ್ರಯಲ್ ನೋಡೋಕೆ ಹೋಗ್ತೀವಲ್ಲ, ಡ್ರೆಸ್ಸು ನಮ್ಮ ಟಾಪ್ ಆಗುತ್ತಾ ಇಲ್ವಾ, ಅಥವಾ ಮೆಷರ್ಮೆಂಟ್ ಚೆನ್ನಾಗಿದೆಯಾ, ಅಳತೆ ಕರೆಕ್ಟಾಗಿದೆಯಾ, ಲೂಸ್ ಇದೆಯಾ, ಟೈಟ್ ಇದೆಯಾ, ಮತ್ತು ಇದು ಕರೆಕ್ಟಾಗಿ ಫಿಟ್ ಆಗುತ್ತಾ ಅಂತ ನಾವು ಅಳತೆ ನೋಡೋಕೆ ಹೋಗೋ ಒಂದು ರೂಮ್ ಇದು, ಟ್ರಯಲ್ ರೂಮು. ಓಕೆ, ಅಲ್ಲಿ ಎಷ್ಟು ಗ್ಯಾಪ್ ಇದೆ ನೋಡಿ ಚಿಲ್ಕ ಹಾಕೋ ಹತ್ರ. ನಿಜ ನನಗಂತೂ ನೋಡಿ ಆಶ್ಚರ್ಯ ಆಯಿತು, ಮತ್ತು ಭಯನೂ ಆಯಿತು. ಈ ಥರ ಇದ್ದರೆ ಹೆಣ್ಮಕ್ಳು ಹೇಗೆ ಟ್ರಯಲ್ ನೋಡೋದು ಅಂತ. ನಾನು ನಿಜ ಖಂಡಿತವಾಗಿಯೂ ಡಿಮಾರ್ಟ್ ಮೇಲೆ ಒಳ್ಳೆಯ ಒಂದು ನಂಬಿಕೆ ಮತ್ತು ವಿಶ್ವಾಸ ಎಲ್ಲ ಇದೆ. ಆದರೆ ಅಲ್ಲಿರೋ ಒಂದು ಮ್ಯಾನೇಜರು ಆಗಲಿ ಅಥವಾ ಕೆಲಸದವರಾಗಿ ಇದನ್ನು ಗಮನ ವಹಿಸಿಲ್ಲ ಅಂದ್ಕೊತೀನಿ. ಈ ಲೇಡೀಸು ಬಟ್ಟೆ ಟ್ರಯಲ್ ನೋಡೋದು ಹೇಗೆ, ಇದು ತುಂಬ ತಪ್ಪು. ಎಚ್ಚರಿಕೆಯಿಂದ ಗ್ರಾಹಕರು ನೋಡಿ ಹೋಗಿ ಟ್ರಯಲ್ ನೋಡುವಾಗ ಹುಷಾರಾಗಿ ಹೆಣ್ಮಕ್ಕಳು ಟ್ರಯಲ್ ನೋಡಬೇಕು. ಮತ್ತು ಟ್ರಯಲ್ ರೂಮು ತುಂಬ ಧೂಳಿದೆ ಮತ್ತು ಡಸ್ಟ್ ಇದೆ. ಅಲ್ಲಿ ಗುಡಿಸಿ ಎಷ್ಟು ದಿವಸ ಆಯಿತು ಅನ್ನೋ ಥರ ಇದೆ. ನನಗಂತೂ ಅದು ನೋಡಿ ಡ್ರೆಸ್ಸು ಒಂದು ಟಾಪ್ ತೊಗೊಂಡೋಗಿದ್ದೆ, ಟ್ರಯಲ್ ನೋಡೋಕ್ಕೆ ಮನಸ್ಸಾಗಿಲ್ಲ. ನೋಡಿ ಎಷ್ಟು ಡಸ್ಟ್ ಇದೆ, ಅದಕ್ಕೆ ಸುಮ್ಮನೆ ನಾನು ವಾಪಸ್ ಬಂದ್ಬಿಟ್ಟೆ. ಸೊ ಇದು ಗೊಟ್ಟಿಗೆರೆಯಲ್ಲಿರುವ ಡಿಮಾರ್ಟು. ಮತ್ತು ಟ್ರಯಲ್ ನೋಡುವಾಗ ಸುತ್ತ ನೋಡಿ, ಮತ್ತು ಡೋರು ಚೆನ್ನಾಗಿ ಕ್ಲೋಸ್ ಆಗಿದೆಯಾ ಅಂತಲೂ ಅಬ್ಸರ್ವ್ ಮಾಡಬೇಕು. ಈ ವಿಡಿಯೋ ಮಾಡುವ ಉದ್ದೇಶ ನಿಮಗೆಲ್ಲ ಯೂಸ್ ಆಗಲಿ ಮತ್ತು ಬೇರೆಯವ್ರಿಗೂ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೆ ನಾನು ಈ ವಿಡಿಯೋ ಮಾಡಿರೋದು. ಈ ವಿಡಿಯೋ ನಿಮಗೆ ಸರಿ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಬಿಂದ್ಯಾ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.